ಗಾಯ್ಸ್, ಇವಾಗ ನಾನು ಜಗನ್ಮೋಹನ್ ಪ್ಯಾಲೇಸ್ ಹತ್ರ ಬಂದಿದ್ದೀನಿ. ಬನ್ನಿ, ಜಗನ್ಮೋಹನ್ ಪ್ಯಾಲೇಸ್ ಹೇಗಿದೆ, ಒಳಗಡೆ ಏನಿದೆ, ಆರ್ಟ್ ಗ್ಯಾಲರಿ ಇದೆ ಅಂತ ಹೇಳ್ತಾರೆ, ಅದು ಇದೆಯಾ ಇಲ್ವಾ ಎಲ್ಲವನ್ನು ಕೂಡ ಒಳಗಡೆ ಹೋಗಿ ನೋಡೋಣ. ಇದು ಬಂದ್ಬಿಟ್ಟು ಜಗನ್ಮೋಹನ್ ಪ್ಯಾಲೇಸ್ ಇರುವಂಥ ಪ್ಲೇಸು. ಅಂದರೆ ಅದರ ಮುಂದ್ಗಡೆಯ ಹೋಟೆಲ್ಗಳು ಮತ್ತು ಅಂಗಡಿಗಳು. ಇದು ಬಂದ್ಬಿಟ್ಟು ಪ್ಯಾಲೇಸ್ನ ಗೇಟು, ದೊಡ್ಡ ಗೇಟ್ ಇದೆ ಇದು. ಬನ್ನಿ ಒಳಗಡೆ ಹೋಗೋಣ. ಈಗ ನಾನು ಜಗನ್ಮೋಹನ ಪ್ಯಾಲೇಸ್ ಒಳಗಡೆ ಹೋಗ್ತಾ ಇದ್ದೀನಿ. ಆರ್ಟ್ ಗ್ಯಾಲರಿ ಅಂತ ಇದೆ ಜಗನ್ಮೋಹನ್ ಪ್ಯಾಲೇಸಲ್ಲಿರೋದು. ಬನ್ನಿ ಒಳಗಡೆ ಹೋಗೋಣ, ನೋಡೋಣ ಹೇಗಿದೆ ಈ ಒಂದು ಪ್ಯಾಲೇಸ್. ನಮಸ್ಕಾರ ಕರ್ನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತಾ ಇರುವಂಥ ಪ್ಲೇಸು ಜಗನ್ಮೋಹನ್ ಪ್ಯಾಲೇಸು, ಮೈಸೂರು. ಈ ಪ್ಯಾಲೇಸು ತುಂಬಾ ಫೇಮಸ್ ಆಗಿದೆ. ಮೈಸೂರು ಪ್ಯಾಲೇಸ್ನಷ್ಟೇ ಫೇಮಸ್ ಆಗಿರುವಂಥ ಪ್ಯಾಲೇಸ್ ಇದು. ಬನ್ನಿ ಒಳಗಡೆ ಹೋಗೋಣ, ನೋಡೋಣ ಈ ಪ್ಯಾಲೇಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಪ್ಯಾಲೇಸ್ನ ಇತಿಹಾಸ ಕೂಡ ನೋಡ್ತಾ ಹೋಗೋಣ. ಹಾಗೆ ಇದ್ರ ಜೊತೆಗೆ ಒಳಗಡೆ ಒಂದು ಆರ್ಟ್ ಗ್ಯಾಲರಿ ಇದೆ ಅಂತೆ, ಅದನ್ನು ಕೂಡ ನೋಡೋಣ. ಏನೇನಿದೆ ಮೈಸೂರಿನ ಕತೆ, ಮೈಸೂರಿನ ಜಗನ್ಮೋಹನ್ ಪ್ಯಾಲೇಸ್ನ ಕತೆ ಎಲ್ಲವೂ ಕೂಡ ಒಳಗಡೆ ಹೋಗ್ತಾ ನೋಡೋಣ. ಇದು ಬಂದ್ಬಿಟ್ಟು ಪ್ಯಾಲೇಸು, ಇದು ಆಡಿಟೋರಿಯಮ್ ಮುಂದ್ಗಡೆದು, ಇದು ಪ್ಯಾಲೇಸ್ ಅಲ್ಲ. ಬನ್ನಿ ಒಳಗಡೆ ಹೋಗೋಣ ಇವಾಗ ನಾವು.
ಆ್ಯಕ್ಚುಲಾಗಿ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಅಂದರೆ ಕ್ಯಾಮ್ರಾನ ಹೊರಗಡೆ ತೆಗೆದು ಫೋಟೋ ತೆಗೆಯೋದಾಗಲಿ ವಿಡಿಯೋ ಮಾಡೋದಾಗಲಿ ಇಲ್ಲಿ ಅಲೋವಿಲ್ಲ. ಇದು ಪ್ರೈವೇಟ್ ಪ್ಲೇಸ್ ಆಗಿರೋದ್ರಿಂದ ಅವರ ಒಂದು ಪ್ರೈವೇಸಿಗೆ ಯಾವುದೇ ಧಕ್ಕೆ ಆಗಬಾರ್ದು ಅಂತ ಈ ಒಂದು ರೂಲ್ಸ್ನ ಇಟ್ಟಿರೋದು. ಆದರೆ ಈ ಒಂದು ಕ್ಲಿಪ್ನ ನಾನು ಹಾಕಿರೋದು ಸುಮ್ಮನೆ ಎಕ್ಸಾಂಪಲ್ಗೆ, ಯಾವ ರೀತಿ ಇದೆ ಒಳಗಡೆ ಅರಮನೆ, ಅರಮನೆಯ ಒಂದಷ್ಟು ವಸ್ತುಗಳು ಯಾವ ಕಾಲದ್ದು ಮತ್ತು ಈ ಕಾಲದಲ್ಲಿ ಆ ವಸ್ತುಗಳನ್ನು ಬಳಸ್ತಾರ ಅನ್ನೋದು ನಿಮ್ಮ ಮೈಂಡ್ಗೆ ಬರಲಿ. ಇದೊಂದು ಜಸ್ಟ್ ಎಕ್ಸಾಂಪಲ್ ಅಷ್ಟೇ. ಇದು ಬಂದುಬಿಟ್ಟು ಸಂಗೀತದ ರೂಮು. ಸಂಗೀತದ ರೂಮಲ್ಲಿ ಆ ಕಾಲದ ವೀಣೆಗಳಾಗಿರಲಿ, ಆ ಕಾಲದ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ ಆಗಿರಲಿ ಇಟ್ಟಿದ್ದಾರೆ. ಈ ರೂಮಲ್ಲಿ ಪೂರ್ತಿ ಬರೀ ಸಂಗೀತದ ರಿಲೇಟೆಡೇ ವಸ್ತುಗಳಿರೋದು. ಇನ್ನು ಬೇರೆ ಬೇರೆ ರೂಮ್ಗಳಿದೆ. ಅವ್ರು ಬಳಸ್ತಾ ಇದ್ದಂತಹ ಆಗಿನ ಕಾಲಕ್ಕೆ ಅಡುಗೆ ಪಾತ್ರೆಗಳಾಗಿರಲಿ, ಸೋಫಾ ಸೆಟ್ಗಳಾಗಿರಲಿ, ಫ್ಯಾನ್ಗಳೆಲ್ಲ ಇದೆ.
ಗುರು ನೋಡ್ಬೋದು, ನಾನಿವಾಗ ಅರಮನೆಯ ಒಳಗಡೆನೇ ಇದ್ದೀನಿ. ಇದೆಲ್ಲವೂ ಕೂಡ ಅರಮನೆ. ಥರ್ಡ್ ಫ್ಲೋರ್ವರೆಗೂ ಹೋಗಿದ್ದೆ. ಇದು ಸೆಕೆಂಡ್ ಫ್ಲೋರ್, ಇದು ಫಸ್ಟ್ ಫ್ಲೋರು. ಕೆಳಗಡೆ ಹೋಗ್ಬೇಕೀಗ. ಆ ಅರಮನೆ ಒಳಗಡೆ ವಿಡಿಯೋ ಮಾಡೋದಕ್ಕೆ ಅಲೋ ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಬಟ್ ಅರಮನೆ ಮಾತ್ರ ತುಂಬಾ ಸಖತ್ತಾಗಿದೆ ಗುರು. ಈ ಅರಮನೆ
ಮಾತಾಡೋಂಗೆ ಇಲ್ಲ. ರಾಜರುಗಳು ಬಳಸ್ತಾ ಇದ್ದಂಥ ವಸ್ತುಗಳು ಗುರು. ಓಹೋ ಹೋ ಹೋ, ಇಂಟೀರಿಯರು, ಅವರು ಬಳಸ್ತಾ ಇದ್ದಂಥ ಪ್ಲೇಟ್ಸು. ಬನ್ನಿ ಹೊರಗಡೆ ಹೋಗಿ ಮಾತಾಡೋಣ, ಕ್ಲೀನಾಗಿ ಎಲ್ಲ ಮಾತಾಡ್ತೀನಿ.
ಗುರು, ನಾನಿವಾಗ ಎಲ್ಲ ನೋಡಿಕೊಂಡು ಹೊರಗಡೆ ಬಂದೆ. ಅರಮನೆ ಮಾತ್ರ ತುಂಬಾ ಸಖತ್ತಾಗಿತ್ತು. ಅವ್ರು ಬಳಸ್ತಾ ಇದ್ದಂಥ ಕೆಲವೊಂದಿಷ್ಟು ವಸ್ತುಗಳಾಗಿರ್ಬೋದು ಅಥವಾ ಇಂಟೀರಿಯರ್ ಡಿಸೈನ್ಸ್ಗೆ ಯೂಸ್ ಮಾಡಿದಂಥದ್ದಾಗಿರ್ಬೋದು, ಇನ್ನೂ ತುಂಬ ವಸ್ತುಗಳಿದೆ ಗುರು, ಏನು ಮಾತಾಡೋಂಗೆ ಇಲ್ಲ. ಗ್ಲಾಸ್ನ ಪ್ಲೇಟ್ಸು, ಅದ್ರ ಮೇಲೆ ಗೋಲ್ಡ್ದು ಕೋಟಿಂಗ್ ಮಾಡ್ತಾರೆ. ಮತ್ತು ಆ ಟೈಮಲ್ಲಿ ಲಕ್ಸುರಿಯಸ್ ಸೋಫಾ ಸೆಟ್ಗಳನ್ನು ಯೂಸ್ ಮಾಡ್ತಾಯಿದ್ರು. ಇದಂತೂ ತುಂಬಾ ಎಂಜಾಯಬಲ್ ಮೂಮೆಂಟ್ ಗುರು. ಇಂಡಿಯಾಸ್ ಬಿಗ್ಗೆಸ್ಟ್ ಆರ್ಟ್ ಗ್ಯಾಲರಿ ಅಂತ ಬೋರ್ಡ್ ಹಾಕಿದ್ರು ಒಳಗಡೆ. ಬಟ್ ಅಷ್ಟೊಂದೇನು ವಸ್ತುಗಳು ಇರಲಿಲ್ಲ. ಆದರೂ ಕೂಡ ಈ ಮೈಸೂರು ಅರಮನೆಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ವಸ್ತುಗಳನ್ನು ಇಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಆ್ಯಕ್ಚುಲಾಗಿ ಆಡಿಟೋರಿಯಮ್ಮು. ಆಡಿಟೋರಿಯಂ ಒಳಗಡೆ ನೋಡೋಂಥದ್ದೇನಿಲ್ಲ ಸದ್ಯಕ್ಕೆ. ಯಾವುದೋ ಸ್ಕೂಲ್ದು ಫಂಕ್ಷನ್ ಎಲ್ಲ ನಡೀತಾ ಇದೆ, ಹೀಗಾಗಿ ನಾನು ಹೋಗ್ತಾನೂ ಇಲ್ಲ. ಇದು ಜಗನ್ಮೋಹನ್ ಪ್ಯಾಲೇಸ್ನ ಫ್ರಂಟ್ ವ್ಯೂ ಆಗಲೇ ಬರ್ತಾ ನೋಡಿದ್ದೀರಿ. ಇಷ್ಟು ಮಾತ್ರ ಜಗನ್ಮೋಹನ್ ಪ್ಯಾಲೇಸು ತುಂಬಾ ಸಖತ್ತಾಗಿತ್ತು ಗುರು. ಗುರು, ಈ ಒಂದು ಪ್ಯಾಲೇಸನ್ನು ನಿರ್ಮಾಣ ಮಾಡಿದ್ದು ಪ್ರಮೋದಾದೇವಿಯಂತೆ. ಅವರು ಈ ಮೈಸೂರು ರಾಜರ ಪತ್ನಿಯಾಗಿದ್ದರಂತೆ. ಅವರು ನಿರ್ಮಾಣ ಮಾಡ್ತಾರೆ ಈ ಒಂದು ಜಗನ್ಮೋಹನ್ ಪ್ಯಾಲೇಸನ್ನು. ಗುರು, ನಿಮಗೆಲ್ಲ ಗೊತ್ತಿರೋ ಹಾಗೆ ಮೈಸೂರು ಅರಮನೆಗೆ ಒಂದು ಟೈಮಲ್ಲಿ ಬೆಂಕಿ ಬಿದ್ದಿತ್ತು. ಆ ಬೆಂಕಿ ಬಿದ್ದಂತಹ ಟೈಮಲ್ಲಿ ಮೈಸೂರು ಅರಸರೆಲ್ಲ ಶಿಫ್ಟ್ ಆಗಿದ್ದು ಇದೇ ಜಗನ್ಮೋಹನ್ ಪ್ಯಾಲೇಸ್ಗೆ. ಈ ಪ್ಯಾಲೇಸಲ್ಲೇ ಸ್ವಲ್ಪ ಹೊತ್ತು ಇರ್ತಾರೆ. ಅಂದರೆ ಅರಮನೆಯ ಕೆಲಸಗಳೆಲ್ಲ ಮುಗಿಯೋವರೆಗೂ, ಅರಮನೆ ಸರಿಪಡಿಸೋವರೆಗೂ ಅವರಿದ್ದಿದ್ದು ಇದೇ ಒಂದು ಜಗನ್ಮೋಹನ್ ಪ್ಯಾಲೇಸಲ್ಲಿ. ಆಮೇಲೆ ಅರಮನೆ ಎಲ್ಲ ಸರಿಪಡಿಸಿದ ಮೇಲೆ ಮತ್ತೆ ಆ ಪ್ಯಾಲೇಸ್ಗೆ, ಮೈಸೂರು ಪ್ಯಾಲೇಸ್ ಶಿಫ್ಟ್ ಆಗ್ತಾರೆ. ಅಲ್ಲಿವರೆಗೂ ಕೂಡ ಅವರಿದ್ದಂತಹ ಪ್ಯಾಲೇಸ್ ಇದು. ನೋಡಿ, ಮುಂದ್ಗಡೆ ಈಗ ಆಡಿಟೋರಿಯಂ ಅಂತ ಇದೆಯಲ್ಲ, ಆ ಕಾಲದಲ್ಲಿ ಬಹುಶಃ ಅದನ್ನು ದರ್ಬಾರ್ ಹಾಲ್ ಥರ ಯೂಸ್ ಮಾಡ್ತಿದ್ರೇನೋ ಮೇ ಬಿ. ಒಳಗಡೆ ಹೋದರೆ ಗೊತ್ತಾಗ್ತಾಯಿತ್ತು. ಫಂಕ್ಷನ್ ನಡೀತಾ ಇರೋದ್ರಿಂದ ಒಳಗಡೆ ಹೋಗ್ತಾ ಇಲ್ವಲ್ಲ. ಹೀಗಾಗಿ ಜಗನ್ಮೋಹನ್ ಪ್ಯಾಲೇಸ್ ಅಂತೂ ನೋಡಬೇಕು ಗುರು ನೀವು. ರಾಜರುಗಳು ಬದುಕ್ತಾ ಇದ್ದಂಥ ಜೀವನ ಹತ್ತಿರದಿಂದ ನಾವೆಲ್ಲ ನೋಡಿಲ್ಲ. ಹಾಗೇನಾದರೂ ಅದನ್ನು ನೋಡಬೇಕು, ಯಾವ ರೀತಿ ಇದ್ದರು ಅಂತ ಹೇಳಿ ತಿಳ್ಕೊಬೇಕು ಅಂತಂದರೆ ಜಗನ್ಮೋಹನ್ ಪ್ಯಾಲೇಸ್ಗೆ ಬನ್ನಿ, ಆರ್ಟ್ ಗ್ಯಾಲರಿನ ವಿಸಿಟ್ ಮಾಡಿ. ಈ ಒಂದು ಗ್ಯಾಲರಿಗೆ ಪ್ರವೇಶ ಫೀ ಬಂದ್ಬಿಟ್ಟು 75 ಅಡಲ್ಟ್ಸ್ಗೆ, ಚಿಲ್ಡ್ರನ್ಗೆ 35, ಅಂದರೆ 35 ಚಿಕ್ಕ ಹುಡುಗರಿಗೆ, 75 ದೊಡ್ಡವ್ರಿಗೆ ಕೊಟ್ಬಿಟ್ಟು ಒಳಗಡೆ ಹೋಗ್ತಾ ಇರೋದೆ, ನೋಡ್ತಾ ಇರೋದೆ. ಇಲ್ಲಿಗೆ ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. I hope ಈ ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸ್ಗಳನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ.